ಮೈಷುಗರ್ ಹೊಸ ಕಾರ್ಖಾನೆ ಘೋಷಣೆ ಮಾಡಿದ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳಿಸಿದ ಶಾಸಕ ಪಿ.ರವಿಕುಮಾರ್‌ಗೌಡ ಗಣಿಗ. ಮೈಷುಗರ್ ಕಾರ್ಖಾನೆ ಜಿಲ್ಲೆಯ ರೈತರ ಜೀವನಾಡಿ. ಹೊಸ ಕಾರ್ಖಾನೆ ನಿರ್ಮಾಣ ಮಾಡುವುದಾಗಿ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಲಾಗಿತ್ತು. ಅದರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಐನೂರು ಕೋಟಿ ರು ವೆಚ್ಚದಲ್ಲಿ ಹೊಸ ಕಾರ್ಖಾನೆ ನಿರ್ಮಾಣ ಮಾಡುವುದಾಗಿ ತಿಳಿಸಿದ್ದಾರೆ. ಆದ್ದರಿಂದ ಜಿಲ್ಲೆಯ ಜನರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಶಾಸಕ ಪಿ.ರವಿಕುಮಾರ್‌ಗೌಡ ಗಣಿಗ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಶ್ರೀಧರ್, ಮುಖಂಡರಾದ C Thyagaraju, H K Rudrappa, C G Anand ಉಪಸ್ಥಿತರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ನಮ್ಮ ಮಂಡ್ಯದ ರೈತರ ಜೀವನಾಡಿ, ಅವರ ಬದುಕು, ಅವರ ಜೀವನ, ಅವರ ವೃತ್ತಿ, ಅವರ ಸರ್ವಸ್ವನೂ ಅಂದರೆ ಸಕ್ಕರೆ ಕಾರ್ಖಾನೆ. ಸಕ್ಕರೆ ಕಾರ್ಖಾನೆ ನಡೆದರೆ ಮಂಡ್ಯ ರೈತರ ಬಾಳಿನಲ್ಲಿ ಬೆಳಕು ಮೂಡುತ್ತೆ ಅನ್ನೋದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪ್ರತೀಕ. ಮಂಡ್ಯದ ರಾಮ ಮಂದಿರ ಅಂತೇಳಿದ್ರೆ ಸಕ್ಕರೆ ಕಾರ್ಖಾನೆ. ಅಯೋಧ್ಯೆ ರಾಮ ಮಂದಿರದಷ್ಟೇ ಪವಿತ್ರವಾದದ್ದು, ಕಾಶಿ ವಿಶ್ವನಾಥನಷ್ಟೇ ಪವಿತ್ರವಾದದ್ದು ಮಂಡ್ಯ ಸಕ್ಕರೆ ಕಾರ್ಖಾನೆ. ಇದು ನಮಗೆ ಜೀವನವನ್ನು, ಜೀವವನ್ನು, ಹೃದಯವನ್ನು ಕಟ್ಟಿಕೊಡುವಂಥದ್ದು ನಮ್ಮ ಸಕ್ಕರೆ ಕಾರ್ಖಾನೆ. ಸಾವಿರದ ಒಂಬೈನೂರ ಆಸುಪಾಸಿನಲ್ಲಿ ಮೈಸೂರಿನ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ರವರು ಅವತ್ತಿನ ಅಖಂಡ ಮೈಸೂರು ಜಿಲ್ಲೆಯಲ್ಲಿ, ಮೈಸೂರಿನ ಜಿಲ್ಲೆ ಮತ್ತು ಮಂಡ್ಯ ಎಲ್ಲ ಅವತ್ತು ಅಖಂಡ ಮೈಸೂರು ಸಂಸ್ಥಾನದಲ್ಲಿತ್ತು. ಬ್ರಿಟಿಷರ ದಬ್ಬಾಳಿಕೆಯನ್ನು ಲೆಕ್ಕಿಸದೆ ಒಂದು ಸಕ್ಕರೆ ಕಾರ್ಖಾನೆ ಇರಲಿ ಅಂತೇಳಿ ಅವತ್ತು ಮಂಡ್ಯದಲ್ಲಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ರವರು ಸ್ಥಾಪನೆ ಮಾಡಿದ್ರು. ಒಂದು ಸುಮಾರು ನೂರು ವರ್ಷಗಳ ಇತಿಹಾಸವನ್ನು ಕಳೆದು ಕುಂಟುತ್ತಾ ತೇವಳುತ್ತಾ ಸಾಗುತ್ತಾ ಈಗ ಕಳೆದ ನಾಲ್ಕು ವರ್ಷದಿಂದ ಪೂರ್ತಿ ನಿಂತೋಗಿದ್ದ ಶುಗರ್ ಫ್ಯಾಕ್ಟ್ರಿಯನ್ನು ನಮ್ಮ ಸಿದ್ದರಾಮಯ್ಯವರ, ನಮ್ಮ ಉಸ್ತುವಾರಿ ಸಚಿವರಾದ ಚಲುವರಾಯ ಸ್ವಾಮಿಯವರ ಇಚ್ಛಾಶಕ್ತಿಯಿಂದಾಗಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಯಾವುದಕ್ಕಾದರೂ ಫಂಡ್ ಕೊಟ್ಟಿದ್ರೆ ನಮ್ಮ ಶುಗರ್ ಫ್ಯಾಕ್ಟ್ರಿಗೆ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನು, ಐವತ್ತು ಕೋಟಿ ರೂಪಾಯಿ ಫಸ್ಟ್ ಕೊಟ್ಟರು, ಮೊನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಎಪ್ಪತ್ತೈದು ಕೋಟಿಯನ್ನು ಕೊಟ್ಟು ದಾಖಲೆಯ, ಮೊದಲು ಶುಗರ್ ಫ್ಯಾಕ್ಟ್ರಿ ಆರಂಭ ಆದಾಗ ಮೂರು ಲಕ್ಷ ನಾಲ್ಕು ಲಕ್ಷ ಹರಿತಾಯಿತು. ಇತ್ತೀಚಿನ ದಶಕಗಳಲ್ಲೇ ದಾಖಲೆಯ ಎರಡೂವರೆ ಲಕ್ಷ ಟನ್ ಕಬ್ಬನ್ನು ಅರೆದು ಎಲ್ರಿಗೂ ನಿಬ್ಬೆಗರಾಗುವಂತೆ ನಮ್ಮ ಶುಗರ್ ಫ್ಯಾಕ್ಟ್ರಿ ಮಾಡಿತ್ತು. ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಹೊಸ ಶುಗರ್ ಫ್ಯಾಕ್ಟ್ರಿಯನ್ನು ಮಾಡ್ತೀವಿ ಅಂತೇಳಿ ಹೇಳಿದ್ವಿ. ನಿನ್ನೆ ನಡೆದಂಥ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಬಜೆಟ್ ಭಾಷಣದಲ್ಲಿ ಹೊಸ ಶುಗರ್ ಫ್ಯಾಕ್ಟ್ರಿಯನ್ನು ನಿರ್ಮಿಸ್ತೀವಿ ಅಂತೇಳಿ ಘೋಷಣೆ ಮಾಡಿದರೆ ಅವರಿಗೆ ನಾನು ಹೃದಯಪೂರ್ವಕವಾದ ಮಂಡ್ಯ ಸಮಸ್ತ ರೈತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತತವಾಗಿ ಪ್ರಯತ್ನ ಪಟ್ಟು ಸರ್ಕಾರದ ಮೇಲೆ ಹಲವು ಬಾರಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಶುಗರ್ ಫ್ಯಾಕ್ಟ್ರಿ ಆಗಲೇಬೇಕು, ಇದು ರೈತರಿಗೆ, ಯಾಕಂದರೆ ಇರೋ ಶುಗರ್ ಫ್ಯಾಕ್ಟ್ರಿ ಆಗಾಗ ಕೆಟ್ಟೋಗುತ್ತೆ, ಮಿಷಿನ್ ಮಿಷನರಿಗಳು ಔಟ್ಡೇಟೆಡ್ ಆಗಿದೆ, ಇವತ್ತಿನ ತಾಂತ್ರಿಕ ಯುಗಕ್ಕೆ ಬೇಕಾದಂಥದ್ದು ಬೇಕು ಅಂತ ಒತ್ತಡವನ್ನು ಚಲುವರಾಯಸ್ವಾಮಿಯವರು ಹಾಕಿ ನಾವು ಸತತವಾಗಿ ಮುಖ್ಯಮಂತ್ರಿಗಳ ಮೇಲೆ ನಾವು ಸರ್ಕಾರ ಬಂದ ಎಂಟು ತಿಂಗಳಿಂದ ಹೇಳಿ ಅದನ್ನು ಸೇರಿಸಿದ್ದೀವಿ. ಶೀಘ್ರದಲ್ಲೇ ಅದಕ್ಕೆ ಭೂಮಿ ಪೂಜೆಯನ್ನು ಮಾಡ್ತೀವಿ. ಇದಕ್ಕೆ ನಾನು ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಮಂಡ್ಯದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಶುಗರ್ ಫ್ಯಾಕ್ಟ್ರಿಗೆ ನೂರು ಕೋಟಿ ರೂಪಾಯಿಯನ್ನು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದಾರೆ. ಇನ್ನು ನಾನ್ನೂರು ಕೋಟಿ ರೂಪಾಯಿಯನ್ನು ಸಾಲವನ್ನು ಸರ್ಕಾರವೇ ಕೊಡಿಸಿ ಐನೂರು ಕೋಟಿ ರೂಪಾಯಿಯಲ್ಲಿ ಒಂದು ಸುಸಜ್ಜಿತವಾದ ಈಗಿನ ತಾಂತ್ರಿಕ ಯುಗದ ಟೆಕ್ನಿಕ ಟೆಕ್ನಾಲಜಿಯನ್ನು ಬಳಸಿ ಮಾಡುವಂಥ ಯೋಜನೆಯನ್ನು ಇಟ್ಟುಕೊಂಡಿದ್ದೀವಿ. ಜಾಸ್ತಿ ದಿನ ಅಲ್ಲ, ಅತಿ ಶೀಘ್ರದಲ್ಲೇ ಅದಕ್ಕೆ ಭೂಮಿ ಪೂಜೆಯನ್ನು ಮಾಡ್ತೀವಿ. ಎರಡು ಜಾಗವನ್ನು ಗುರುತಿಸಿದ್ದೀವಿ. ಈಗಿರೋ ಜಾಗ ಮತ್ತು ಮತ್ತು ಸಾತ್ನೂರು ಫಾರ್ಮ್ ಅಲ್ಲೊಂದು ಎಪ್ಪತ್ತೈದು ಎಕರೆ ಇದೆ. ಎರಡರಲ್ಲೂ ಒಂದರಲ್ಲಿ ಮಾಡಬೇಕು ಅಂತ ನನ್ನ ಸಲಹೆ. ಸಾತ್ನೂರು ಫಾರ್ಮಲ್ಲಿ ಮಾಡಿ ಈಗಿರೋ ಶುಗರ್ ಫ್ಯಾಕ್ಟ್ರಿ ಜಾಗದಲ್ಲಿ ವಿಶೇಷವಾಗಿ ಬೆಂಗಳೂರಿಂದ ಮಂಡ್ಯ ಕೇವಲ ಒಂದು ಗಂಟೆಗಳ ಪ್ರಯಾಣ ಇರೋದರಿಂದ ಇದನ್ನು ಸಾಫ್ಟ್ವೇರ್ ಪಾರ್ಕ್ ಆಗಿ ಪರಿವರ್ತನೆ ಮಾಡಿ ಸಾಫ್ಟ್ವೇರ್ ಕಂಪನಿಗಳನ್ನು ತಂದರೆ ನಮ್ಮ ಯುವಕರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕಾಗಿ ಮಂಡ್ಯದ ಚಿತ್ರಣವೇ ಬದಲಾಗುತ್ತೆ ಅನ್ನೋದನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀನಿ. ಅದು ಕೂಲಂಕುಷವಾಗಿ ಸಾಫ್ಟ್ವೇರ್ ಪಾರ್ಕ್ ಆದರೆ ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಮಂಡ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅದರ ಚಿತ್ರಣವೇ ಬದಲಾಗುತ್ತೆ, ನಮ್ಮ ಮುಂದಿನ ಪೀಳಿಗೆಯ ಯುವಕರಿಗೆ ಉದ್ಯೋಗ ಇಲ್ಲಿ ಸೃಷ್ಟಿಯಾಗುತ್ತೆ ಅಂತೇಳಿ. ಈಗಿರೋ ನೂರು ಕಿಲೋಮೀಟ್ರ್ ಇರೋದ್ರಿಂದ ಈಗ ಬೆ ಎಕ್ಸಾಂಪಲ್ ನನ್ನ ಮನೆ ಬೆಂಗಳೂರಲ್ಲಿ ಬಸವೇಶ್ವರ ನಗರ ಇದೆ, ಎಲೆಕ್ಟ್ರಾನಿಕ್ ಸಿಟಿಗೆ ವೈಟ್ ಫೀಲ್ಡ್ಗೆ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ಎರಡು ಅವರ್ ಹಿಡಿಯುತ್ತೆ. ಅದೇ ನೀವು ಈ ಪೂರ್ವ ಭಾಗ, ಉತ್ತರ ಭಾಗದ, ದಕ್ಷಿಣ ಭಾಗದವರು ಈ ರಿಂಗ್ ರೋಡಲ್ಲಿ ಮಂಡ್ಯ ಬರೋಕ್ಕೆ ಒನ್ ಅವರ್ ಸಾಕು. ಇದು ಸೂಕ್ತವಾದ ಸ್ಥಳ. ಹೊಸ ಶುಗರ್ ಫ್ಯಾಕ್ಟ್ರಿನ ಸಾತ್ನೂರು ಫಾರ್ಮಲ್ಲಿ ಮಾಡಿ ಇಲ್ಲಿ ಸಾಫ್ಟ್ವೇರ್ ಪಾರ್ಕ್ ಮಾಡಿ ಅಂತ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಮುಖ್ಯಮಂತ್ರಿಗಳನ್ನು ಮನವೊಲಿಸೋದಕ್ಕೂ ಕೂಡ ತಯಾರಿದ್ದೀವಿ, ಅವರು ಕೂಡ ಒಪ್ಕೊಳ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಇದು ಈ ಶುಗರ್ ಫ್ಯಾಕ್ಟ್ರಿ ಅನ್ನೋದು ಜನರ ಜೀವನದ ಜೊತೆಯೇ ಬೆಸ್ಟ್ ಬಂದಿದೆ ನಮ್ಮ ರೈತರ ಜೊತೆಯಲ್ಲಿ. ಅದು ಭಾಳ ಅವಶ್ಯಕತೆ ಇತ್ತು. ಭಾಳ ಸುಮಾರು ವರ್ಷಗಳಿಂದ ಅವರು ಎಲ್ಲರೂ ರೈತರ ಮನೆ ಮನೆಯಲ್ಲಿ ಮಾತಾಡ್ತಾಯಿದ್ರು. ನಾನು ಆಗಲೇ ಹೇಳಿದೆ, ಇದೊಂದು ಪವಿತ್ರ ರಾಮ ಮಂದಿರ ಇದ್ದಾಗೆ ನಮ್ಮ ಮಂಡ್ಯಾಗೆ ರಾಮನ ಎಷ್ಟು ಪೂಜಿಸ್ತೀವೋ ಅದೇ ರೀತಿ ಶುಗರ್ ಫ್ಯಾಕ್ಟ್ರಿಯನ್ನು ನಾವು ಪೂಜಿಸ್ತೀವಿ. ಅದು ಜೀವನವನ್ನು ಕಟ್ಟಿಕೊಡುತ್ತೆ. ಅದರಿಂದ ಶೀಘ್ರದಲ್ಲೇ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ನಮ್ಮ ಮಂಡ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಭೂಮಿ ಪೂಜೆ ಮಾಡ್ತೀವಿ. ಈ ಭೂಮಿ ಪೂಜೆಗೆ ಸಮಸ್ತ ರೈತರ ಋಣ ಇರಬೇಕು ಅಂತೇಳಿ ಪ್ರತಿ ಮನೆಯಿಂದನೂ ಒಂದು ಇಡೀ ಮಣ್ಣನ್ನು ಸಂಗ್ರಹಣೆ ಮಾಡಿ ಆ ಇದು ಶುಗರ್ ಫ್ಯಾಕ್ಟ್ರಿಯ ಭೂಮಿ ಪೂಜೆಗೆ ಆ ಮಣ್ಣನ್ನೇ ಬಳಸ್ತೀವಿ. ಯಾಕಂದರೆ ಇದು ನಮ್ಮ ಜೀವನದ ಜೊತೆ ಇರೋದ್ರಿಂದ, ಶುಗರ್ ಫ್ಯಾಕ್ಟ್ರಿ ನಮ್ಮ ರೈತರ ಜೀವನಾಡಿ ಆಗಿರೋದ್ರಿಂದ ಅವರ ಜೊತೆ ಒಂದು ಬಾಂಧವ್ಯ ಇರಬೇಕು, ನಮ್ಮದು ಅನ್ನೋ ಒಂದು ಭಾವನೆ ಇರಬೇಕು. ಇವತ್ತು ಎಷ್ಟೇ ಸರ್ಕಾ ಖಾಸಗಿ ಶುಗರ್ ಫ್ಯಾಕ್ಟ್ರಿಗಳಿದ್ದರೂ ಕೂಡ ನಮ್ಮ ಸರ್ ಸರ್ಕಾರಿ ಶುಗರ್ ಫ್ಯಾಕ್ಟ್ರಿ ನಂದು ಅನ್ನೋದು ಒಂದು ಬರೋದ್ರಿಂದ ಪ್ರತಿ ಮನೆಯಿಂದನೂ ಒಂದು ಇಡೀ ಮಣ್ಣನ್ನು ನಾವು ಸಂಗ್ರಹಣೆ ಮಾಡಿ, ಜಿಲ್ಲಾದ್ಯಂತ ಸಂಗ್ರಹಣೆ ಮಾಡಿ, ಇದು ನಮ್ಮ ಮಣ್ಣಿನಿಂದಲೇ ಕಟ್ಟಿರೋದು ಅನ್ನೋ ಒಂದು ಭಾವನೆ ಅವರ ಜೊತೆಯಲ್ಲಿ ಇರಬೇಕು ಅನ್ನೋದನ್ನು ನಾವು ಬಯಸ್ತೀವಿ. ಅದರಿಂದ ಅದನ್ನು ಅತಿ ಶೀಘ್ರದಲ್ಲೇ ಡೇಟ್ ಅನೌನ್ಸ್ ಮಾಡಿ ಪ್ರತಿ ರೈತನ ಕೈಯಿಂದನೂ ಮಣ್ಣನ್ನು ತಗೊಂಡು ಬಂದು ಅದರಿಂದ ಶುಗರ್ ಫ್ಯಾಕ್ಟ್ರಿಯನ್ನು ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ವಿ. ಇದರ ಜೊತೆಗೆ ನನ್ನದೇ ತಾಲೂಕಿನ ವಿ ಸಿ ಫಾರಮ್ನಲ್ಲಿ ಹೇಳ್ತೀನಿ ಈಗ, ಅಲ್ಲ ಹೇಳಿದ್ನಲ್ಲ, ನೂರು ಕೋಟಿ ರೂಪಾಯಿ ಸರ್ಕಾರ ನೂರು ಕೋಟಿ ರೂಪಾಯಿನ ಒದಗಿಸ್ತಾ ಇದೆ. ನೂರು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ದುಡ್ಡು ಇಡಬೇಕು ಅಂತೇನಿಲ್ಲ, ಕೊಡ್ತಾರೆ ಅದನ್ನು. ಆಮೇಲೆ ಅತಿ ಶೀಘ್ರದಲ್ಲೇ ಭೂಮಿ ಪೂಜನೆ ಮಾಡ್ತೀವಿ. ಅಲ್ಲ, ಇದು ಮುಗಿಸಾದ್ಮೇಲೆ ನಿಮ್ಮ ಪ್ರತಿ ಕ್ವಶನ್ಗೂ ಹೇಳ್ತೀನಿ. ಹಾಂ, ವಿ ಸಿ ನೋಡಿ ಹಿಂಗೆ ಫ್ಲೋ ಹೊಂಟೋಗ್ಬಿಡುತ್ತೆ. ವಿ ಸಿ ಫಾರಮ್ನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಲು ತಾಂತ್ರಿಕ ಸಮಿತಿಯನ್ನು ವರದಿ ಕೊಡೋದಕ್ಕೆ, ಒಂದು ರಚನೆ ಮಾಡೋದಕ್ಕೆ ಘೋಷಣೆ ಮಾಡಿದ್ದಾರೆ. ಇದಕ್ಕೂ ವಿಶೇಷವಾಗಿ ನಮ್ಮ ಕೃಷಿ ಸಚಿವರು, ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇದು ಬಹಳ ಅವಶ್ಯಕತೆ ಇತ್ತು. ಕೃಷಿ ಆಧಾರಿತ ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬಂದರೆ ನಮಗೊಂದು ಮೈಸೂರು, ಧಾರವಾಡದಷ್ಟೇ ಪ್ರತಿಷ್ಠಿತ ಮಂಡ್ಯ ಆಗುತ್ತೆ. ಇದು ಕೂಡ ನಮ್ಮ ಜಿಲ್ಲೆಯ ಹೆಮ್ಮೆಯ ಗರಿ. ಇವೆರಡಕ್ಕೂ ಕೂಡ ನಾನು ವಿಶೇ ಮಿಕ್ಕಿದೆಲ್ಲ ಸಣ್ಣ ಪುಟ್ಟದ್ದು ಏನೇ ಆಗಿರ್ಬೋದು. ಮತ್ತು ಈಗ ನಮ್ಮ ಹೇಮಾವತಿ ನಾಲೆಗಳ ಆಧುನೀಕರಣಕ್ಕೆ ದುಡ್ಡನ್ನು ಕೊಟ್ಟಿದ್ದಾರೆ. ನಮ್ಮ ಬಸರಾಳು ಭಾಗದ ನಾಲೆಗಳು ಕೂಡ, ಬಸರಾಳು, ದುದ್ದ, ನಾಗಮಂಗಲ ಭಾಗದ ನಾಲೆಗಳು ಕೂಡ ಅಭಿವೃದ್ಧಿ ಆಗ್ತದೆ. ಅದು ಬಹಳ ನಲವತ್ತು ಐವತ್ತು ವರ್ಷದಿಂದ ಆಗಿರಲಿಲ್ಲ, ಈಗ ದುಡ್ಡನ್ನು ಕೊಟ್ಟಿದ್ರೆ ಅದು ಆಗುತ್ತೆ. ನಮ್ಮ ಆಸ್ಪತ್ರೆಗೆ ಒಂದು ನಿಮಿಷ, ಅದು ಹೆಸರು ಬರಲ್ಲ, I P H L ಅಂದರೆ ಸಾರ್ವಜನಿಕ ಆರೋಗ್ಯ ಪ್ರಯೋ ಪ್ರಯೋಗಶಾಲೆಯನ್ನು ಆರಂಭ ಮಾಡೋದಕ್ಕೆ ಘೋಷಣೆ ಮಾಡಿದ್ದಾರೆ. ಮತ್ತು ತುರ್ತು ರುಜ್ ಹೃದಯ ಚಿಕಿತ್ಸೆ ಘಟಕವನ್ನು ಕೂಡ ಅಪ್ಗ್ರೇಡ್ ಮಾಡೋದಕ್ಕೂ ಕೂಡ ಘೋಷಣೆ ಮಾಡಿದ್ದಾರೆ. ಇದೆಲ್ಲ ನಮ್ಮ ಮಂಡ್ಯಗೆ ಅನುಕೂಲ ಆಗುವಂಥದ್ದು. ಅದು ಎಲ್ಲದಕ್ಕಿಂತ ಮುಖ್ಯ ನಮ್ಮ ಶುಗರ್ ಫ್ಯಾಕ್ಟ್ರಿ ಮತ್ತು ಕೃಷಿ ವಿಶ್ವವಿದ್ಯಾನಿಲಯ, ಇದು ನಮ್ಮ ಜಿಲ್ಲೆಯ ಹೆಮ್ಮೆಯ ಗುರಿ. ಮತ್ತು ನಿಮಗೆಲ್ಲ ನೂರು ಕೋಟಿ ರೂಪಾಯಿಯನ್ನು ಸರ್ಕಾರದ ವತಿಯಿಂದ ಶುಗರ್ ಫ್ಯಾಕ್ಟ್ರಿಗೆ ಕೊಡ್ತಾರೆ. ನಾನ್ನೂರು ಕೋಟಿಯನ್ನು ಸರ್ಕಾರವೇ ಸಾಲ ಕೊಡಿಸಿ ಐನೂರು ಕೋಟಿ ರೂಪಾಯಿಯಲ್ಲಿ ಶುಗರ್ ಫ್ಯಾಕ್ಟ್ರಿಯನ್ನು ಕಟ್ತೀವಿ. ಈಗ ಕೇಳಿ, ಅದು ನಾವು ಈಗ ಉಳಿಸ್ಕೋಬೇಕಾ ಬೇಡ ಅನ್ನೋದು ಹೊಸ ಶುಗರ್ ಫ್ಯಾಕ್ಟ್ರಿ ಆದಮೇಲೆ ಅಲ್ಲಿವರೆಗೂ ಇದನ್ನು ನಡೆಸ್ತೀವಿ. ಅದು ಕಾರ್ಯಾರಂಭ ಆದಮೇಲೆ ನಾನು ಅದನ್ನು ಸಾಫ್ಟ್ವೇರ್ ಪಾರ್ಕ್ ಮಾಡಬೇಕು ಅನ್ನೋದು ನನ್ನ ಪ್ರಸ್ತಾವನೆ. ಎರಡು ಅಕ್ಕಪಕ್ಕ ಇರೋದ್ರಿಂದ ಎರಡಿಗೂ ನಡೆಯೋದಕ್ಕೆ ನಡೆಯೋಷ್ಟು ಕಬ್ಬು ಸಿಗಲ್ಲ. ಈ ಬಾರಿ ಕಬ್ಬು ಇಲ್ಲದೇ ಮೊನ್ನೆ ಡಿಸೆಂಬರಲ್ಲಿ ನಿಲ್ಲಿಸಿದ್ದು ಕಡಿಮೆ ಆಗಿ, ಅಷ್ಟು ಭೂಮಿಗಳಲ್ಲಿ ಕಬ್ಬು ಸಿಗದೇ ಇರೋದ್ರಿಂದ ಒಂದು ಸಾಕು ಅನ್ನೋದು ನನ್ನ ಭಾವನೆ. ಇದನ್ನು ಸಾಫ್ಟ್ವೇರ್ ಪಾರ್ಕ್ ಮಾಡೋದ್ರಿಂದ ನಮ್ಮ ಹುಡುಗರಿಗೆ ಒಂದು ಲಕ್ಷ ಎರಡು ಲಕ್ಷ ಸಂಬಳ ಸಿಗುವಂಥ ಕಂಪ್ನಿಗಳು ಬಂದರೆ ನಮ್ಮ ಮಂಡ್ಯದ ವ್ಯವಸ್ಥೆ ಬದಲಾಗುತ್ತೆ ಅನ್ನೋದು ನನ್ನ ಭಾವನೆ.